ಪದ್ಮ, ಬಾಯ್ ಮಾಡ್ಬೇಡವಾ, ತಡಿ ಬಂದಿಟ್ಟು. ಅಲ್ಲಪ್ಪ, ಯಾಕಪ್ಪ ಏನೇನಾರ ನಿನ್ನ ಹೆಂಡತಿ ಮ್ಯಾಗ ನೀನು ಹಂಗೆ ಅಪಾದನೆ ಹಾಕ್ತಿದ್ದಿ? ಏನು ನೀ ಅಪಾದನೆ ಹಾಕಕತ್ತಿರೋದು ಏನನ್ನದರ ಗೊತ್ತತನ? ಮತ್ತೀಗ ನಮ್ಮ ಪದ್ಮ ಹೇಳಕತ್ತಿರೋದು ಕರೆ ಐತಿ. ಈಗ ಬ್ಯಾರೆದವನಿಂದ ಮದುವೆಯಾಗಿ ಒಂದು ಹದಿನೈದು ಒಂದು ಇಪ್ಪತ್ತು ದಿನಕ್ಕನ ಓಡ್ ಹೊಕ್ಕಾಳ ಅಂದ್ರೆ, ಒಂದು ನೀನು ನಿಮ್ಮ ಮನೆಯವರು ಸೇರಿ ಆಕಿಗೆ ಒಂದು ಏನಾರ ಕಾಟ ಕೊಟ್ಟಿರ್ಬೇಕು ಒಂದು, ಹೌದಾ? ಇಲ್ಲ ನೀವ ಏನ ಮಾಡಿ ಸುಳ್ಳು ಅಪಾದನೆ ಹಾಕ್ತಿರ್ಬೇಕು ಒಂದು. ಇಲ್ಲ ಅಂದ್ರ ಏನು ಗೊತ್ತಿಲ್ದಿರೋ ಮಳ್ಳು ಹುಡುಗಿ ಊರಿಂದ ಊರಿಗೆ ಬಂದು ಯಾವತ್ತ ಹಾಲು ಹಾಕತ್ತ ಇಪ್ಪತ್ತು ದಿನ ಪರಿಚಯ ಆಗಿರೋನಿಂದ ಹೆಂಗೆ ಓಡ್ ಹೊಕ್ಕಾಳ ಅದನ್ನಾರ ಹೇಳ. ಅಲ್ರಿ, ಒಂದ್ ನಿಮಿಷ ತಡ್ರಿ ಹಿರಿಯರ. ರಾಮಣ್ಣ ಅನ್ನತ ಈ ಊರಾಗ ಹಾಲು ಹಾಕವ ಇಲ್ಲಂತ್ರಿ ಏನ್ರಿ? ಆಮೇಲೆ ಇವ್ರ ಮನೆಗೆ ಹಾಲು ಹಾಕಕ್ ಬರ್ತಾನಲ್ರಿ ಆತ, ದಿನಾ ಬರ್ತಾನಂತ್ರಿ. ನಾನು ಓಣ್ಯಾಗೆಲ್ಲ ವಿಚಾರ ಮಾಡೀನ್ರಿ. ಸುಮ್ ಸುಮ್ನೆ ನನ್ನ ಸೊಸಿ ಮೇಲೆ ಅಪಾದ್ನ ಹಾಕಿದ್ರೆ, ಸುಮ್ನೆ ಅಪಾದ್ನ ಹಾಕ್ಸ್ಕೊಂಡ್ ಕುಂದ್ರಾಕ ಇದೇನು ಅಲ್ರಿ, ಇಡೀ ಚಾರಿತ್ರಿಕನ ಹಾಕಿದ್ದು ತೇಜ ಓದೆ ಮಾಡ್ದಂಗಿದು ಏನ್ರಿ? ಅದಕ್ಕ ನಾನು ಎಲ್ಲ ವಿಚಾರ ಮಾಡೀನಿ. ಯಾರ ರಾಮಣ್ಣ ಅನ್ನವನು ಹಾಲಕ್ಕಕ್ ಬರಲ್ಲ, ಇವ್ರ ಮನೆಗೆ ದಿನ ಹಾಲಕ್ಕಕ್ ಬರವ. ಈಗ್ಲೂ ಬರ್ತಾನ, ನಿನ್ನಿನೂ ಬಂದಾನ, ಅವನು ಮಾತಾಡ್ಸೀನಿ. ಅವನ ಹೆಸರು ರಾಮಣ್ಣ ಅಲ್ಲ, ಅವನ ಹೆಸರು ಬೀರಪ್ಪನ ಏನ ಅಂದ. ಏ ನಾವು ಮ್, ಬ್ಯಾರೆ ಊರಿಂದ ಕರ್ಸ್ತಿದ್ವಾಳ, ಅವ ಗಾಜಿನ ಬಾಟ್ಲ್ಯಾಗ ಹಾಳು ತಂದು ಕೊಡ್ತಿದ್ದ ಅವ ಬ್ಯಾರೆ. ನಿನಗೇನ್ ಗೊತ್ತೈತಿ ನಮ್ಮ ಮನಿ ತರದ? ಹಾ, ಆಮೇಲೆ ಬ್ಯಾ- ಊರನ್ನರ್ಗೆರ ಏನ್ ಗೊತ್ತಿರ್ತೈತಿ? ಹಾ.
ದಯಮಾಡಿ ಕ್ಷಮಿಸ್ರಿ ಹಿರಿಯರ, ನಾನು ಹೆಣ್ಮಗಳು ಬಂದು ಮಾತಾಡಬಾರ್ದು. ಆದ್ರೆ ಯಾಕಂದ್ರೆ ಮನ್ಯಾಗ ಇಪ್ಪತ್ನಾಲ್ಕು ಗಂಟೆನೂ ನಾನೇ ಇರ್ತಿದ್ದೀನಿ ರೀ, ಹಗಲೇ ಹನ್ನೆರಡು ತಾಸು. ಹಾಗಾಗಿ ನನಗೆ ಗೊತ್ತಿರತ್ತೆ ರೀ. ಏನು ರೀ, ನಾ ನೋಡ್ದಂಗೆ ನಮ್ಮ ಮನೆಗೆ ಹಾಲು ಹಾಕಕ್ಕೆ ಬರ್ತಿದ್ನಲ್ರಿ ರಾಮಣ್ಣ, ಆತ ಆ, ಸಂಜೆ ಮುಂದೆ ಬರ್ತಿದ್ದೀನಿ ರೀ, ಮುಂಜಾನೆ ಬರ್ತಿದ್ದಿಲ್ಲ.
ಸಾಕ್ ಸುಮ್ನಿರ್ ಬೇ ಯವ್ವ, ಸಾಕ್ ಸುಮ್ನಿರ. ಯಾಕೆ ಎಷ್ಟು ಸುಳ್ಳು ಹೇಳ್ತಿದಿ ನೀನ್? ಆತವ ಈಗ ಹೋಗ್ಯಾಳಲ್ಲ ರಾಮಣ್ಣನವ, ಅವ ಯಾರು ಎಲ್ಲಿ ಅವ ಅದ್ರದ್ದೆಲ್ಲ ನೀನ್ ನನಗ ಕೊಡು. ಅವನ ಅಡ್ರೆಸ್ಸು ಗಿಡ್ರೆಸ್ಸು ಎಲ್ಲ ಕೊಡು, ವಿಳಾಸ ಗಿಳಾಸ. ನಾವು ಹೋಗಿ ವಿಚಾರ ಮಾಡ್ಕೊಂಡು ಎಲ್ಲದಳ ನಮ್ಮ ಪಂಚವ ಹುಡುಕ್ತೀವಿ. ಅದನ್ನಾರ ಮಾಡು. ಆತ ಹೋಗ್ಯಾಳಲ್ಲ, ನಾವು ಅಲ್ಲೇ ಹುಡುಕ್ತೀವಿ. ಅವ ಯಾರನ್ನೋದು ಹೇಳಂಗ. ಈಗ ಅದನ್ನಾರ ಗಟ್ಟಿ ಹಚ್ಚಿನಿ, ರಾಮಣ್ಣನವ ಯಾರನ್ನೋದು. ಅಲ್ರಿ ನ್- ಹಿರಿಯರ, ಅದ್ ಹೆಂಗ್ ನಮಗ್ ಗೊತ್ತಿರುತ್ರಿ? ಹಿಂಗ ಆ, ಹಾಲ್ ಹಾಕ್ತಿವಿ, ನಮ್ಮ ಎಮ್ಮಿ ಆಕಳ ಅದಾವ ಅಂತ ಬಂದ್ರು ಆ ಕ್ಷಣಕ್ಕೆ ಒಪ್ಕೊಂಡ್ವಿ. ನೋಡ್ರಿ, ನೀವೇನು ಮಾತಾಡಕತ್ತಿರಲ್ಲ, ಇದು ಯಾವ್ದು ದಾರಿ ಹಿಡಿದು ನೀವು ಬಾಳೆದ್ದು ಮಾತಾಡಕತ್ತಿಲ್ಲ. ಏನ್ ನೀವು ಏನಾರ ಸುಳ್ಳನ್ ಸೊಟ್ಟು ಅಂತ ಹೇಳಿದ್ರ ಕರೆನ ಬಗ್ಗೆ ಹರಿಯೋದಲ್ಲ, ನಾ ಹೇಳಕತ್ತೀನಿ. ಈಗೇನ್ ನೀವು ಪಂಚವನ್ ಮೇಲೆ ಸುಮ್ ಸುಮ್ನೆ ಆಪಾದನೆ ಹಾಕಕತ್ತೀರ ನಮ್ಗೆ ಇಲ್ಲಿ ಗೊತ್ತಾಕತೈತಿ. ಈಗ ನಾವು ಊರನ್ನರ್ನ ನಾವು ಕೇಳೇ ಬಂದಿವ್ರಿ. ಈಗ ನಾವೇನ್ ಕೇಳಿ ಬಂದಿಲ್ಲ ಅಂತಲ್ಲ, ಆದ್ರ ನಮಗ ಈ ವಿಷಯ ಗೊತ್ತಿದ್ದಿಲ್ಲ. ಯಾವ ವಿಷಯ ಹಾಲ್ ಮಾರೋ ನಿಂದು ಹೋಗ್ಯಾಳ ಅಂತ ಅನ್ನೋ ವಿಷಯ ನಮಗ ನಮ್ಮ ಚಂದ್ರನ್ ಹೇಳಿದ್ದಿಲ್ಲ. ಇಲ್ಲಿ ಬಂದ್ಮೇಲೆ ನೀವೇ ಹೇಳಕತ್ತೀರಿ ಈಗ. ಬರ್ರಿ ಹಿರಿಯರ, ಈಗ ನೀವ ಬರ್ರಿ. ನಾನು ಯಾರು ಏನು ಅಂತ ಅವ್ರ ಹೆಸರು ಹೇಳಲ್ಲ, ಅವ್ರ ಮನೆಗಿಲ್ಲ, ಸುಮ್ಮನೆ ಹೋಗೋಣ. ಓಣ್ಯಾಗ ನೀವ ಸಹಜ ಮಾತಾಡ್ರಿ, ಕೇಳ್ರಿ.
ರಾಮಣ್ಣ ಅನ್ನತ ಯಾರ್ಯಾರು ಇಲ್ಲಂತ್ರಿ. ಇವ್ರ ಮನೆಗೆ ಹಾಲಕವ ದಿನಾ ಬರ್ತಾನಂತ. ನಾನಂತೂ ತಿರ್ಗಾ ಮುರ್ಗಾ ಮಾತಾಡಿದ್ದ ಮಾತಾಡಕ್ ತಯಾರಿಲ್ಲ. ಇವ್ರು ಏನ್ ಮಾ ಆಪಾದನೆ ಮಾಡಕತ್ತಾರಲ್ಲ ಅದು ಸುಳ್ಳೈತಿ. ಹಂಗೇನಾರ ಕರೆನ ರಾಮಣ್ಣ ನಾವು ನಿಂದು ಹೋಗಿದ್ರ ರಾಮಣ್ಣ ನಾವು ಯಾವ ಊರವ ಏನು ಎಲ್ಲಿ ಯಾವ ಅನ್ನೋದು ಎಲ್ಲ ಮಾಹಿತಿನೂ ನನಗೆ ನೀಡಕ್ ಕೇಳ್ರಿ. ನಮ್ಮ ಪಂಚವನ್ನ ಅಲ್ಲಿಂದನ ಕರ್ಕೊಂಬರ್ತೀವಿ. ಹಂಗ ಕರ್ಕೊಂಬರೋದಿಲ್ರಿ, ಕಿಂತೆಲಿ ಬೋಳ್ಸಿ ಕತ್ತಿ ಮೇಲೆ ಮರವಣಿಗೆ ಮಾಡ್ಸಿ ಕರ್ಕೊಂಬರ್ತೀನಿ. ಮತ್ತೆ ಇದನ್ನ ಮಾತ್ರ ನಾ ಗ್ಯಾರಂಟಿ ಕೊಡ್ತೀನಿ ಏನ್ರಿ. ಆಮೇಲೆ ಮತ್ತೆ ಕರ್ಕೊಂಬಂದು ಮತ್ತೆ ನಾವೇನು ಇವ್ರ ಮನೆ ಬಾಳೆ ಮಾಡಕ್ ಬಿಡುದಿಲ್ರಿ. ಆಕಿಗೆ ಒಂದು ಚಂಡಿಗೆ ಗಡ್ಡಿಗೆ ನಾಲ್ಕು ಬಿಗದು ಕರ್ಕೊಂಡೋಗಿ ಕತ್ತಿ ಮೇಲೆ ಕುಂದಿಸ್ ಮೆರವಣಿಗೆ ಮಾಡಿ ನಮ್ಮ ಮನ್ಯಾಗ ಇಟ್ಕೊಂತೀವಿ. ಆತ್ರಿ. ಆಕೆ ಏನಾರ ತಪ್ಪು ಮಾಡಿದ್ಲು ಅಂದ್ರೆ ಇದನ್ನ ಮಾಡ್ತೀವಿ. ಮತ್ತೆ ಇವ ಏನಾರ ಸುಳ್ಳು ಒಂದ್ ಸೊಟ್ಟಂತ ಹೇಳಿ ಇನ್ನೊಂದು ಮದುವೆ ಆಗಕ್ಕ ನಮ್ಮ ಪಂಚವನ್ನ ಏನಾರ ಮಾಡಿ ಮಾಡಿದ್ರ ಮತ್ತೆ ಏನ್ ಮಾಡನ್ರಿ ಹಿರಿಯರ, ನೀವ್ ಹೇಳ್ರಿ ಇದಕ್ಕೆ ಉತ್ತರ ನನಗೆ. ಹಾ, ಹೇಳೋದ್ ಸಹಜ ಸಹಜ ಐತಿ, ನಾನು ಒಪ್ಕೋತೀನಿ. ಕರೆಕ್ಟ್ ಮಾತಾಡಕತ್ತಾನ ನಮ್ಮ ಚಂದ್ರಣ್ಣ, ಕರೆಕ್ಟ್ ಐತಿ. ಈಗ ಬೇಕಾರ ನಾನು ಆ, ಒಂದ್ ಕೆಲಸ ಮಾಡ್ತೀನಿ, ನಾನಾ ಹೋಗಿ ಕೇಳ ಬಂದ್ಬಿಡ್ತೀನಿ ಊರಾಗ ಅಡ್ಡಾಡಿ. ಯಾಕ ಆಮೇಲೆ ಈ ಊರರ್ ಯಾ ಹಿರಿಯರ್ ಯಾರ್ರಿ ಆ, ಯಜಮಾನ್ರ ಹೇಳ್ರಿ, ಅವ್ರು ನಾನಾ ಹೋಗಿ ಭೇಟಿಗೆ ಬರ್ತೀನಿ. ಬೇಕಾದ್ರೆ ಕರೆಸ್ರಿ ನೀವು ಹಿರಿಯರ್ನ, ಮಾತಾಡೋಣ, ಅದ್ರಾಗ ಏನೈತಿ, ಹಂಗ ಮಾಡೋಣಂತ. ಈಗ ನೀವು ಸುಳ್ಳೊಂದ್ ಸೊಟ್ಟೊಂದು ಹೇಳಿ ನಮ್ಮ ಪಂಚೋಗ ಏನಾರ ಮಾಡಿದ್ರ ನಿಮ್ಮ ಮಗನ್ನ ಆಮೇಲೆ ಈಗೇನ್ ಬಂದಾಳಲ್ಲ ಆಕಿಗೆ ನಾವೇನು ಮಾಡೋದಿಲ್ಲ. ಯಾಕಂದ್ರೆ ಪಾಪ ಆಕಿ ಬೇರೆ ಮನೆ ಹೆಣ್ಮಗಳು, ಆಕಿನ್ನ ಮತ್ತ ನಾವು ಬಾಳೆ ಮಾಡ್ಸ ಕೊಡೋದಿಲ್ಲ. ಮತ್ತೆ ಹೇಳ್ತೀನಿ ನಾನು, ಕರೆ ಹೇಳಕತ್ತೀನಿ ನಾನು. ನೀವು ಈಗ ಹೇಳಕತ್ತೀವಿ, ನಿಮ್ಗೊಂದು ಅವಕಾಶ ಕೊಡ್ತೀವಿ, ಒಪ್ಕೊಂಡು ಏನಾಗಿತ್ತು ಅಂತ ಹೇಳಿ ನಮ್ಮ ಪಂಚವೆಲ್ಲ ಅಂತ ತೋರ್ಸಿದ್ರಿ ಇಲ್ಲಿಗೆ ಮುಗಿತೈತಿ. ಇಲ್ಲ ಮತ್ತ ಅವರು ನಮ್ಮ ಇವ್ರು ಬರ್ತಾರ, ನಮ್ಮ ಊರಿನ ಬೀಗ್ರು ಇನ್ನೊಬ್ರು, ಆ ಅಮ್ಮಾರ್ ಬಂದ್ರು ಅಂದ್ರೆ ಮಾತ್ರ ನಾ ಹೇಳ್ತೀನಿ ಪಾರ್ವತಿ ಅಮ್ಮಾರು, ಮತ್ತ ಅವ್ರ ದೀರ್ಘಕ್ಕೆ ತಗೊಂಡ್ ಹೋಗ್ತಾರ. ನಾವ್ ಯಾರು ದೀರ್ಘಕ್ಕೆ ತಗೊಂಡ್ ಹೊಂಟಿಲ್ಲ, ಯಾಕಂದ್ರೆ ಮಾನ ಮರ್ಯಾದೆ ಎಲ್ಲಾರ್ದು ಇರುತ್ತಂತ ಹೇಳಿ. ಮತ್ ಹೇಳ್ರಿ ಹೆಂಗ್ ಮಾಡುನು?
ನೀವ್ ಯಾ ಹಿರಿಯರ್ರಿ ಹೇಳಕತ್ತೀನಿಲ್ಲ ನಿಲ್ಲಿ. ಆ ಓಡೋಗಿಳಕ್ಕೆ ಮುಗಿದು ಹೋತು, ಎಲ್ಲಿ ಹೋಗಿಳ ಏನೋ ಹೋಗಿ ಹುಡುಕ್ರಿ. ನಮ್ಮನ್ನ ಕೇಳಿದ್ರ ನಾವೇನ್ ಹೇಳೋಣ? ನಮ್ಗ ಇಲ್ಲಿ ಅವಮಾನ ಆಗೈತಿ ಮರ್ಯಾದೋಗೈತಿ ಅಂತ ನಾವ್ ಕುಂತೀವಿ, ದೊಡ್ಡ ಹಿರಿಯರ್ ಅಂತೀವ್ರ. ಎದ್ದೋಗ್ರಿ ಮೊದ್ಲ ಮನೆಗಿಂದ.
ಯವ್ವ ಯವ್ವ ಮಾತಾಡ್ಬೇಡ, ಎಲ್ಲ ಹಾಳು ಮಾಡ್ತಿದ್ದಿ, ಸುಮ್ಮನಿರು. ನೋಡ್ರಿ ಶೇಷಣ್ಣರ ಪಾಟೀಲ್ರ, ನೋಡ್ರಿ ಈ ಎಮ್ಮ ಮಾತಾಡೋದ್ ನೋಡಿದ್ರ ಅರ್ಥ ಆಕತೈತಿ, ತಪ್ಪು ಇವ್ರದ ಐತಿ, ನಮ್ಮ ಪಂಚವಂದಿಲ್ಲ. ನಮ್ಮ ಪಂಚವ್ ಯಾರಿಂದನೂ ಓಡೋಗಿಲ್ಲ ಅಂತ ಹುಡುಗಿನೂ ಅಲ್ಲ. ಯಾಕಂದ್ರೆ ನಾವ್ ಆಕಿ ಹುಡ್ದಾಗಿದ್ದನು ನೋಡಿವಿ, ಅಂತ ಹುಡುಗಿ ಅಲ್ಲ ಆತ. ಆಕಿ ನಮ್ಮೂರಾಕಿ ಆಗಿರ್ಲಿಕ್ಕಿಲ್ಲ, ಒಪ್ಕತೀನಿ. ನಿಮ್ಮೂರಕ್ಕೆ ಹೌದಲ್ರಿ? ಏ ನಮ್ಮ ಊರಾಗ ಹೌದ್ರಿ, ನಮ್ಮ ಊರಾಕಿರಿ. ನಾವ್ ನಾವು ನೋಡಿವಲ್ಲ, ನಮ್ಮ ಕಣ್ ಮುಂದೆನ ಬೆಳೆದಾಳ ಆ ಹುಡುಗಿ. ಹಾ ಮತ್ತ ನಮ್ ಗಿರ್ಜವ್ವ ಮದುವೆಯಾಗಿ ನಮ್ಮ ಊರಿಗೆ ಬಂದಾಗಿದ್ದನು ನಾವು ನೋಡಿವ್ರಿ ಆ ಹುಡುಗಿ ಹೆಂಗ ಅನ್ನೋದು. ನಾವು ನೋಡ್ರಿ ಹೇಳ್ತೀನಿ ಕೇಳ್ರಿ, ಆ ಹುಡುಗಿ ಊರಿಂದ ಬಂದಾಗ ಚಂದಾಗಿ ದೊಡಪ್ಪ ದೊಡವ ಅಂತ ಮಾತಾಡ್ಸಿ ಒಳಗೆ ಹೋಗಿದ್ದು ವಾಪಸ್ ಊರಿಗೆ ಹೋಗಿದ್ದ ಸಮಯಕ್ಕೆ ನಮ್ಗೆ ಗೊತ್ತಾಕಿದ್ದಿಲ್ಲ ಅಂತ ಹುಡುಗಿ ಅದು. ಅಂತ ಹುಡುಗಿ ಮ್ಯಾಗ ಈ ತರ ಆಪಾದನೆ ಹಾಕೋದು ಕರೆನ ಭಾಳ ದೊಡ್ಡ ತಪ್ಪು. ಅದೇಟ ಮಾಡಿದ್ರು ಮಳ್ ಹುಡುಗಿ ಏನ್ ಮಾಡಿರಿ ಬಾಯ್ ಬಿಟ್ಟು ಬೊಗಳ್ರಿ, ನಮಗೇನು ಮಾತಾಡಕ್ ಬರಲ್ಲ ಅಂತಲ್ರಿ. ಇನ್ನು ಸಾಕಾತ್ ನಮಗ ನಿಮಗೆ ಹೇಳಿ ಹೇಳಿ.
ಮಾತಾಡಪ್ಪ ಸಿದ್ದಣ್ಣ, ಆತು, ಈಗ ನೀ- ನೀನ್ ಬೇಡ ಅಂತಂದು ಬಿಟ್ಟು ಹೋಗ್ಯಾಳ ಅಂತ ಹೇಳ್ತಿಯಲ್ಲ ನೀನು, ಒಪ್ಕೋತೀನಿ ನಾನು. ಬಿಟ್ಟು ಹೋಗ್ಯಾಳ, ರಾಮಣ್ಣನವ್ ನಿಂದ ಓಡೋಗ್ಯಾಳ. ಅವ ರಾಮಣ್ಣನವ್ ಯಾರನ್ನ ನಿಮಗೆ ಗೊತ್ತಿಲ್ಲ, ರಾಮಣ್ಣ ಅಂತ ಅಷ್ಟ ಗೊತ್ತು ಗೊತ್ತು ಒಪ್ಕೋತೀನಿ. ನೀ ಅಂತದಕ್ಕೆ ಏನು ಮಾಡಿದಿ? ಯಾಕ ನೀ ಚಂದಾಗ ಬಾಳೆ ಮಾಡ್ಸ್ಕೊಳ್ಳಿಲ್ಲ, ನೀ ಗಂಡಸಲ್ಲ, ಅದನ್ನು ಏನು ಹೇಳ. ನೀ ಗಂಡಸಲ್ಲ ಅಂತ ಬಿಟ್ಟು ಹೋದ್ಲಾ, ಏನ್ ನೀನ್ ಬಾಳೆ ಮಾಡಕ್ ಲಾಯಕ್ಕಿಲ್ಲ ಅಂತ ಬಿಟ್ಟು ಹೋದ್ಲಾ? ಮಾತಾಡಪ್ಪ, ನಿಂತಿಯಲ್ಲ.
ಏನ್ ಮಾತಾಡ್ತೀರಿ ಅಕ್ಕರ? ಬಾಯಾಗ ಹಲ್ಲು ಇಟ್ಕೊಂಡು ಮಾತಾಡ್ರಿ ನೀವು. ಬಾಯಿಗೆ ಏನ್ ಬಂದಂಗ ಹಂಗ್ ಮಾತಾಡಿದ್ರೆ ಮತ್ತೆ ಬಗ್ಗಿನ ಹರಿಯದಲ್ಲಿ ಹೇಳಕತ್ತೀನಿ ನಾನು.
ಯಾಕಪ್ಪ, ಯಾಕ ಸಿಟ್ಟು ಬಂತನ? ಸಿಟ್ಟು ಬಂತ ಗಂಡಸಲ್ಲ ಅಂದಿದ್ದಕ್ಕ? ಮತ್ತಿನ್ನೇನು ಕಾರಣ ಇರುತ್ತ? ಒಂದ್ ಹೆಣ್ಮಗಳು ಬಾಳೆ ಮಾಡ್ಕೊಂಡು ತಿನ್ನಾಕಿ ಬಾಳವಂತಿ ಬಿಟ್ಟು ಗಂಡನ್ನ, ಇಷ್ಟು ದೊಡ್ಡ ಮನಿ, ಇಷ್ಟು ದೊಡ್ಡ ಕೆಲಸಿರ ಗಂಡನ್ನ, ಅತ್ತಿ ಮಾವ ಮನಿ ಮಠ ಎಲ್ಲ ಬಿಟ್ಟು ಬರೀ ಹಾಲು ಹಾಕವನಿಂದ ಓಡೋಗಕ ಕಾರಣ ಏನು? ಇದು ನೀನ್ ನನಗೆ ಹೇಳ. ಹೌದಪ್ಪ, ನಾನು ಒಪ್ಕೋತೀನಿ. ಹೇಳ, ಏನ್ ಮಾಡಿದಿ? ಇಲ್ಲ ಹೊಡೆಯೋದು ಬಡಿಯೋದು ಮಾಡಿರ್ಬೇಕು, ಅದು ತಪ್ಪಂತ ಗೊತ್ತಿಲ್ಲ ನಿನಗ? ಅದು ತಪ್ಪು ಹೌದಾ ಅಲ್ಲ? ಆತಪ್ಪ, ಒಪ್ಕಣನ. ಹೊಡೆಯೋದು ಬಡಿಯೋದು ನಿನ್ ಹೆಂಡತಿ. ಯಾಕಪ್ಪ ನಿನ್ ಹೆಂಡತಿ ನೀನು ಹದ್ಬಸ್ನಾಗ ಇಟ್ಕೊಳ್ಳಿಲ್ಲ? ಅದು ನಿಂದ ತಪ್ಪಂತಾರಪ್ಪ, ಗಂಡ್ಮಗಂದ ತಪ್ಪಂತಾರ. ಒಂದ್ ಹೆಣ್ಮಗಳು ಬೀದಿ ಬೀದಿ ಅಲಿಯೋದು, ಬೇರೆ ಜೊತೆ ಮಾತಾಡೋದು, ಅದನ್ನೆಲ್ಲ ಮಾಡ್ತಾಳ ಅಂದಾಗ ಗಂಡಾಗಿರೋ ಏನ್ ಮಾಡ್ತಿರ್ತಾನ? ಯಾಕ ಆಕಿ ಕರ್ಕೊಂಬಂದಿ ಅಲ್ಲ ಚಸ್ಮದ ಆಕಿ ಕುಡ್ಡವನ್ನ, ಆಕಿಯಿಂದ ಅಡ್ಡಾಡಕತ್ತಿದ್ದೇನ? ಹೇಳ, ಆಕಿಯಿಂದ ಅಡ್ಡಾಡಕತ್ತಿದ್ದಿ? ಹಾ ಕೇಳು, ಕೇಳಕ್ಕ, ಹಂಗ್ ಕೇಳು. ಮತ್ತ ಈತೇನ್ ಮಾಡಕತ್ತಿದ್ದ ಗಂಡಾಗಿರವ? ನೀ ಅಳಬೇಡ, ನೀ ಅಳಬೇಡ ಗಿರಿಜಾ. ಏನ್ ಮಾಡ್ಯಾರ ಅಂತ ಇವತ್ತು ಬಾಯ್ ಬಿಡಿಸೇ ನಾವ್ ಇಲ್ಲಿಂದ ಹೋಗದ. ಇವ್ರು ಏನೇನ್ ಕತಿ ಕಟ್ತಾರ, ಇವ್ರು ಏನೇನ್ ಹುಟ್ಟಾಕ್ತಾರ ಹಾಕ್ಲಿ, ನಾವೇನ್ ಸುಮ್ನೆ ಇರುದಿಲ್ಲ. ಉತ್ತರ ಕೊಡಪ್ಪ, ಉತ್ತರ ಕೊಡು.
ಬರ್ರಿ ಅಮ್ಮರ, ಈ ಕಡೆ ಬರ್ರಿ.
ಆ, ಇಲ್ಲಡ್ರಿ, ಇಲ್ಲ, ಇಲ್ಲೇ ಕುಂದಿರ್ತೇನೆ. ಆ, ಇಲ್ಲೇ ಇರ್ಲಿ. ಮನ್ಯಾಗ ಜಾಗ ಆಗದಲ್ಲ, ನಮ್ಮ ಇರ್ಪಾಕ್ಷಿನೂ ಇಲ್ಲೇ ಹೊರಗದಾನ, ಮತ್ತು ಒಳಗ ಜಾಗ ಇಲ್ಲ ಅಂತ ಅಲ್ಲೇ ನಿಂದ್ರಿಸಿ ಕುಂತ ಕುಂದ್ರಿಸಿ ನಾವು ಅಲ್ಲೇ ಕುಂದ್ರಲಿ ಅವ.
ಒಳ ಕರೀರಿ ಅಮ್ಮರ, ಪಾಪ ಅಲ್ಲೇ ಕುಂದ್ರಿಸ್ತೀರಿ ತಮ್ಮರ್ನ, ಒಳ ಕರೀರಿ.
ಇಲ್ಲಾಡ್ರಿ ಬೇಡ, ಈಗ ಬಂದಿರೋ ವಿಷಯ ಮಾತಾಡನ್ರಿ. ಇನ್ನು ಆತು, ಇನ್ನು ಹಗ್ಗ ಹಾಕಿ ನಿಗ್ಗ ನಿಗಿಚ್ಚಿ ಎಲ್ಲ ಕೇಳಿದ್ವಿ. ಈಗ ಇವರು ಬಾಯ್ ಬಿಡವಲ್ರು. ಈಗ ನಾನು ಪೊಲೀಸರಿಗೆ ಹೇಳಿ ಬಂದೀನಿ, ಮತ್ತು ಪೊಲೀಸರು ಅವ್ರ ರೀತಿಯಾಗ ಅವ್ರು ವಿಚಾರ ಮಾಡ್ತಾರ, ಮತ್ತು ಇವರು ಬಾಯ್ ಬಿಡಲ್ಲ ಅನ್ನ ಮುಗಿತಿನ್ನ. ಈಗ ಆ, ಈಗ ಏನೇನು ಮಾತಾಡಿರಿ ಎಲ್ಲಾನು ನನಗೆ ಗೊತ್ತಿಲ್ಲ. ಈಗ ನೀವೆಲ್ಲ ಮಾತಾಡಿರಿ ಅಂತ ನಾನಂತೂ ನಿರ್ಧಾರಕ್ಕೆ ಬಂದೀನಿ. ಏನೇನಾತವ ನೀನ ಹೇಳ್ಬಿಡು ತಂಗಿ ಆ, ಗಿರಿಜಾ. ಇಷ್ಟ ಆಯ್ತು ನೋಡ್ರಿ ಅಮ್ಮರ, ಈಗ ಅದನ್ನ ಕೇಳಕತ್ತಿದ್ಲ ಅಕ್ಕ, ನೀವ ಬಂದ್ರಿ. ಹ್ಮ್ ಹೇಳಪ್ಪ, ಅನ್ ಹೇಳ್ರಿ ಅಕ್ಕಾರ, ನೀವ್ ಹೇಳ್ರಿ, ನಿಮ್ಮ ಸೊಸಿ ನಿಮ್ಗೆ ಏನು ಕಡಿಮೆ ಮಾಡಿದ್ಲು, ನಿಮ್ಗೆ ಏನಾರ ಕಮ್ಮಿ ಮಾಡಿದ್ಲ, ವರದಕ್ಷಿಣೆ ಕಮ್ಮಿ ತಂದಿದ್ಲ, ಈಗ ಯಾಕೆ ಕಾರಣಕ್ಕೆ ನೀವು ಅಕ್ಕಿ ಮ್ಯಾಗ ಈ ಥರ ಸುಳ್ಳು ಆಪಾದನೆ ಹಾಕಿ ಈಕಿನ ಏನು ಮಾಡೀರಿ? ಬರ್ರಿ ನೀವು ಪಾಯಿಂಟಿಗೆ ಬರ್ರಿ ಮೊದ್ಲು. ಅಕ್ಕಾರ ಆರಾಮದಿರಿ?
ನಾ ಆರಾಮಿರೋದಿಲ್ರಿ, ನಾ ಆರಾಮದೀನಿ. ಆರಾಮದೀನಿ ಅನ್ನೋದಕ್ಕನ ನಡ್ಕೊಂಡು ಇಲ್ಲಿವರೆಗೂ ಬಸ್ನ್ಯಾಗ ಕುಡ್ಡು ಮಗನ ಕರ್ಕೊಂಡು ಇಲ್ಲಿವರೆಗೂ ಬಂದೀನ್ರಿ. ಹಾ ಹಂಗ ಬಂದಿಲ್ರಿ. ಮತ್ತೆ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರ ಹತ್ರ ಮಾತಾಡಿ ಬರ್ರಿ ಅಂತ ಹೇಳಿ ಬಂದೇನಿ. ಬರ್ತಾರೆ ಇನ್ನೊಂದು ಒಂದು ಗಂಟೆ, ಅರ್ಧ ಗಂಟೆ, ಪೌಣೆ ಗಂಟೆಗೆ ಬರ್ತಾರ. ನೀವು ಬರ್ರಿ, ವಿಷಯಕ್ಕೆ ಬರ್ರಿ, ನೀವು ಮಾತು ಮರೆಸ್ಬೇಡ್ರಿ. ಎಲ್ಲದಳ ನಮ್ಮ ಪಂಚವ್ವ ಅಷ್ಟು ನನಗೆ ಹೇಳ್ರಿ ನೀವು.
ಅದನ್ನ ನಾವು ಕೇಳಕತ್ತೀವ್ರಿ. ಬರೀ ನಮಗ ಮ- ಇದ ಹಾರ್ಕಿ ಉತ್ತರನ ಕೊಡದ್ರಾಗ ಮ- ಮೂರು ಮಂದಿ ತಯಾರಾಗಿ ನಿಂತು ಬಿಟ್ಟಾರ್ರಿ. ಕ- ಏನೋ ಒಂದು ಮ್, ಅಸಂಬದ್ಧ ಉತ್ತರನ ಕೊಡ್ತಾರ, ಯಾವ್ದು ಬದ್ಧವಾಗಿ ಉತ್ತರನ ಕೊಡುವಲ್ರಾಗ್ಯಾರ್ರಿ.
ಹ್ಞೂನಪ್ಪ, ಅದ್ ಹೆಂಗ್ ಕೊಡ್ತಾರ ಹೇಳ್ರಿ. ಏನ್ ಕಮ್ಮಿ ಮಾಡಿದ್ಲು? ವರದಕ್ಷಿಣೆ ಏನಾರ ಕೊಟ್ಟಿಲ್ಲ? ವರದಕ್ಷಿಣೆ ಕೊಟ್ಟಿಲ್ಲ ಇಲ್ಲ ಅಂತ ಯಾರು ಹೇಳಾರ್ರಿ ಅಮರ?
ಅಂದ್ರ ಅಮರ, ಈಗ ನಿಮಗ ವರದಕ್ಷಿಣೆ ನಾವಿದ್ದಾಗಂಕರು ಮಾತಾಡಿದಾಗ ವರದಕ್ಷಿಣೆ ಕೊಡೋದ್ ಮಾತಾಡಿದ್ದಿಲ್ರಿ ಇವ್ರು. ವರದಕ್ಷಿಣೆನೂ ಕೊಟ್ಟಾರನ್ರಿ ಅವ್ರ ಮನೆಯನ್ನಾರ?
ಹ್ಞೂ ರೀ ಯಜಮಾನ್ರ, ವರದಕ್ಷಿಣೆನ ನಾನು ಕೊಟ್ಟೇನ್ರಿ. ನಾನು ನನ್ನ ಮನೆಗೆ ಬಂದಿದ್ಲು ಈ ಅಮ್ಮ ಈ ಅಪ್ಪ ಇವ್ರಿಬ್ರು ಏನದಾರಲ್ರಿ ಗಂಡ ಹೆಂಡತಿ, ನನ್ನ ಮನೆಗೆ ಬಂದು ನಮಗೆ ಕಷ್ಟ ಐತ್ರಿ, ನಾವು ಒಪ್ಕೊಂಡಿವಿ, ಎಲ್ಲಾನು ನೀವ ತಗೊಂಡಿರಂತಲ್ಲ ಜವಾಬ್ದಾರಿ ನಿಮ್ಮ ಸೊಸಿ ತಂಗಿದು, ನಮ್ಮ ಮನ್ಯಾಗ ಈಗ ಒಂದಿಟ್ಟು ತ್ರಾಸ ಐತಿ, ನನ್ನ ಮಗ ದುಡಿತಾನಂದ್ರೂ ನಮ್ದು ಒಂದಿಷ್ಟು ಹಿಂಗೆ ಹಿಂಗಾಗಿತ್ತು, ನಾವು ಮನಿ ಒಂದು ನಮ್ದು ಅಣ್ಣ ತಮ್ಮಗಳ ಜಗಳ ಆಗಿ ಮನಿನ ಬಿಡಿಸ್ಕೊಳ್ಳೋ ಸಂಬಂಧ ಸಾಲ ಆಗೈತಿ, ಅದು ಈಗ ಕೊಡ್ಲಿಲ್ಲ ಅಂದ್ರೆ ಮನಿಗೆ ಹೋಗುತ್ತಾ, ದಯವಿಟ್ಟು ನಮಗೆ ಕೊಡ್ರಿ, ಅದಕ್ಕೆ ನಾವು ಆ ಮನೆ ಬಿಟ್ಟು ಈ ಮನ್ಯಾಗ ಅದೀವಿ, ಆ ಮನಿ ಇದ್ದೂರನ್ ಮನೆ ಬಿಟ್ಟು ಬಂದೀವಿ ಅಂತಂದು ನನ್ನ ಹತ್ರ ಹೇಳಿ, ಮತ್ತು ವರದಕ್ಷಿಣೆ ಅಂತ ಹೆಂಗೂ ಕೊಡ್ಬೇಕಲ್ರಿ, ಅದನ್ನ ಕೊಡ್ರಿ, ನಾವು ನಿಮ್ಮ ಸೊಸಿನ ಚಂದ ನೋಡ್ಕೋತೀವಿ, ನಮ್ಮ ಮನೆ ಮಗಳ ಥರ ನೋಡ್ಕೋತೀವಿ, ಹಂಗ ಹಿಂಗ ಅಂತಂದು ಬಣ್ಣ ಬಣ್ಣದ್ದು ಚಂದಾಗಿ ಪೌಡ್ರು ಸುನೋರು ಹಾಕಿ ಮಾತಿಗೆ ಹಚ್ಚಿ ಮಾತಾಡಿ ಬಂದಿದ್ದು ಇದ ತಾಯಿನ. ಏನ್ರಿ ಈಗ ನೋಡಿದ್ರ ನಮ್ಮ ಪಂಚವ್ ಕಾಣವಳ್ಳು ಅಂತಾರ. ಅದಕ್ಕನ ಏನಾತು, ವರದಕ್ಷಿಣೆ ಕೊಟ್ಟಿಲ್ಲ, ವರದಕ್ಷಿಣೆ ತಾಂಬ ಅಂತ ಏನ್ರ ಕಾಟ ಕೊಟ್ಟು ಏನ್ರ ಮಾಡ್ಯಾರ? ಅದನ್ನೇನ್ರ ಮಾಡಿದ್ರೆ ಈಗ ವರದಕ್ಷಿಣೆ ಕಾನೂನು ಬಂದೈತಿ, ಅದ್ರ ತಕ್ಕಂಗ ಇವ್ರು ಮೂರು ಮಂದಿ ಜೈಲ್ಗೆ ಹೋಗೋದಂತೂ ಖಂಡಿತ ಇಲ್ಲ. ಪಂಚೋಗ್ ಏನಾರ ಮಾಡಿ ಇವ್ರು ಏನಾರ ಕಿನ್ನ ಸಾಯಿಸಿ ಬದುಕ್ತೀನಿ ಅಂದ್ರ ನಾನಂತೂ ಅದಕ್ಕೆ ಅವಕಾಶ ಮಾಡಿ ಕೊಡೋದಿಲ್ಲ. ಖಂಡಾಪಟಿ ನಾನು ಕೊಟ್ಟಿನಿ, ಅದಕ್ಕೆ ಸಾಕ್ಷಿ ನಮ್ಮೂರಾಗ ಒಂದ್ ನಾಲ್ಕು ಮಂದಿ ಅದಾರಿ. ನಮ್ಮೂರನ್ನಾರ್ನು ಬೇಕಾದ್ರೆ ಕರ್ಸಂದ್ರ ಕರೆಸ್ತೇನ್ರಿ, ಭಾಳ ತಾಗುದಿಲ್ಲ. ನಾನು ಏನು ಸುಮ್ಮನೆ ಕೊಟ್ಟಿಲ್ರಿ, ಯಾಕಂದ್ರೆ ಇದು ವರದಕ್ಷ ವರದಕ್ಷಿಣೆ ಅಂತ ನಮ್ಮ ಮನೆಯವ್ರಿಗೂ ಬಂದಾರ, ಅದನ್ನ ಮತ್ತೆ ನಮ್ಮ ಗಿರ್ಜಾರ್ ಮನ್ಯಾಗೂ ಗೊತ್ತಿಲ್ಲ, ನಮ್ಮ ಸೊಸಿ ತವ್ರ ಮನ್ಯಾಗೂ ಗೊತ್ತಿಲ್ರಿ, ಯಾರಿಗೂ ಗೊತ್ತಿಲ್ಲ. ಈಗ ನಿಮ್ ನಿಮ್ಗ ಗೊತ್ತಿಲ್ಲ ಊರನರ್ಗೆ. ಹಂಗ ಬಂದು ನನ್ನ ಹತ್ರ ಇಸ್ಕೊಂಡಾಳ, ಮತ್ತು ನಾನು ಹಂಗ ಹೆಂಗ್ ಕೊಡಕ್ ಬರ್ತೈತ್ರಿ? ಅದಕ್ಕೆ ನಾನು ನಾಲ್ಕು ಮಂದಿ ಸಾಕ್ಷಿ ಇಟ್ಕೊಂಡ ಕೊಟ್ಟೀನಿ. ಇವರು ಒಂದು ಪತ್ರಕ್ಕೆ ಸಹಿ ಮಾಡ್ಯಾರ, ನಾ ಬರ್ದಿದ್ದೆ ಇಲ್ಲ ಹೌದು ತಗೊಳಕತ್ತೀವಿ, ನಮಗೆ ಆಚೆ ಐತಿ, ಇದು ವರದಕ್ಷಿಣೆ ಅಂತಂದು ದಾನ ಅಂತ ತಗೋತೀವಿ, ವರದಕ್ಷಿಣೆ ಅನ್ನೋದು ನಾನು ಅದ್ರಾಗ ಬರ್ಸೀನ್ರಿ ಕಾಗದದಾಗ. ಇವರು ರುಜು ಮಾಡ್ರಿ ಅಲ್ಲಿ ಕೇಳ್ರಿ ಬಂದು. ಬಾರಿ ಹಾಕಿದ್ರ ಗಿರ್ಜಾ ಅಮ್ಮಾರ ಪಾಯಿಂಟ್ ಏನು ಬೊಗಳ್ತಾರ ನೋಡೋಣ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಎಲ್ರದ್ದು ನಾಷ್ಟ ಆಯ್ತಾ? ಈ ನಮಾಸಿ ಪೂಜೆ ಎಲ್ಲ ಜೋರೈತಿ ಅಂತ ಅನ್ಕೋತೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ವಿಡಿಯೋಸು, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ರಿ. ಖಂಡಿತ ಹಾಕೋ ಪ್ರಯತ್ನ ಅಂತೂ ಮಾಡ್ತೀನಿ ನಿನ್ನೆ ಥರ. ಏನಂದ್ರೆ ಪಟ್ ಅಂತ ಹೇಳ್ರಿ, ಏನಾದ್ಲು ಪಂಚವ ಅಂತ ಕೇಳ್ತೀರಿ, ಅದು ಮಾಡೋದು ಕಷ್ಟ ಆಗತ್ರಿ.
ಯಾಕಂದ್ರೆ ಈಗ ಅಷ್ಟು ಸುಲಭಕ್ಕೆ ಇವರು ಒಪ್ಕೊಂಡ್ಬಿಡ್ತಾರಂದ್ರೆ ಹೌದು ನಾವು ಪಂಚವನ್ ಸಾಯಿಸೀವಿ ಅಥವಾ ಪಂಚವನ್ ಹಿಂಗೆ ಮಾಡೀವಿ ಹಂಗೆ ಮಾಡೀವಿ ಅಂತ ಇವ್ರು ಒಪ್ಕೊಳ್ಳಲ್ಲ ಅಲ್ಲ. ಅದಕ್ಕೆ ನಂಗೊಂದು ಇನ್ನೊಂದು ಎರಡು ಎಪಿಸೋಡ್ ಆಗಬಹುದು. ಇನ್ನೊಂದು ಸಾಯಂಕಾಲದ ಎಪಿಸೋಡ್ನಾಗ ಬಹುಶಃ ಹೇಳ್ಬಿಡ್ತಾರೆ ಏನಾಯಿತು ಪಂಚವ್ಗ ಅಂತ ಹೇಳಿ. ಇದು ಇನ್ನೊಂದು ಎಪಿಸೋಡು ನೋಡ್ರಿ. ಆಮ್, ಒಂದೇ ಸರಿಗೆ ಹೇಳೋಕ್ಕಾಗಲ್ಲ, ನನ್ನ ಕಷ್ಟ ಅರ್ಥ ಮಾಡ್ಕೋತೀರಿ ಅಂತ ಅನ್ಕೊಂಡಿನಿ. ನಾನು ಎಷ್ಟೇ ಕಡಿಮೆ ಮಾತಾಡಬೇಕು ಅಂದ್ರೂ ಮತ್ತದು ಒಂದು ಒಂದು ಮಾತುಕತೆ ಕೂತಾಗ, ಒಂದು ಏನೋ ಜಗಳ ಆದಾಗ ಮತ್ತಿಷ್ಟು ಟೈಮ್ ಆಗೇ ಆಗತ್ತೆ, ಹೌದಲ್ರಿ? ಒಂದೇ ಸರಿ ಯಾವುದು ಬಗೆಹರಿಯಲ್ಲ. ಹಾಗಾಗಿ ಮಾತಾಡಕ್ಕೆ ಕೂತೀನಿ. ಮ್, ಬಹುಶಃ ಅರ್ಥ ಆಗೈತೆ ಅನ್ಕೋತೀನಿ. Thank you. ಹಾಗೆ ದಯವಿಟ್ಟು ಎಲ್ಲರೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡಕತ್ತೀರಿ, ಬೆಲ್ ಬಟನ್ ಯಾರ್ಯಾರು ಪ್ರೆಸ್ ಮಾಡಿಲ್ಲ ಅಂದ್ರೆ ಬಂದಿಲ್ಲ ಅಕ್ಕ ವಿಡಿಯೋ ನಮಗೆ ಗೊತ್ತಾಗಲಿಲ್ಲ ಲೈವ್ ಬಂದಿದ್ದು ಅಂತ ಭಾಳ ಮಂದಿ ಹೇಳಿದ್ರಲ್ಲ, ಅದಕ್ಕೋಸ್ಕರ ದಯವಿಟ್ಟು ಬೆಲ್ ಬಟನ್ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡಾದ್ಮೇಲೆ ಬೆಲ್ ಬಟನ್ ಸ ನೀವು ಪ್ರೆಸ್ ಮಾಡಿದ್ರೆ ನಾ ಏನೇ ವಿಡಿಯೋ ಮಾಡಲಿ ಅಥವಾ ಲೈವ್ ಬರಲಿ ನಿಮ್ಗೊಂದು ನೋಟಿಫಿಕೇಶನ್ ಬರುತ್ತೆ. ಆವಾಗ ನಾನು ನೀವು ಮತ್ತೆ ಇದೇ ಥರ ಕನೆಕ್ಟ್ ಆಗಿರಬಹುದು. ಮತ್ತೆ ಆಮೇಲೆ ನಾನು ಏನೇ ನಿಮಗೆ ನೀವು ಮಾಡಿರೋ ಕಮೆಂಟ್ಗೆ ನಾ ರಿಪ್ಲೈ ಮಾಡ್ತೀನಲ್ಲ, ಅವಾಗೂ ನಿಮ್ಗೆ ನೋಟಿಫಿಕೇಶನ್ ಬರುತ್ತಾ ನೀವು ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ. ಅವಾಗ ನಾವು ಮತ್ತೆ ನಮ್ಮ ಬಾಂಧವ್ಯ ಇನ್ನೂ ಸ್ಟ್ರಾಂಗ್ ಆಗತ್ತಾ ಅಂತ ಬಿಲೀಫ್ ಮಾಡ್ತೀನಿ. ಮತ್ತೆ ಹೈಪ್ ಮಾಡಿರಿ ದಯವಿಟ್ಟು. ಎರಡೆರಡು ವಿಡಿಯೋ ಹಾಕಿನಿ ನಿನ್ನೆ, ಚೆನ್ನಾಗಿ ಹೈಪ್ ಮಾಡಿರಿ, ಭಾಳ ಖುಷಿ ಆಯಿತು. ಅದೇ ಹುಮ್ಮಸ್ ಬರೋ ಥರ ನೀವು ನನಗೆ ಮಾಡಿರಿ, ನಾನು ಎರಡೆರಡು ವಿಡಿಯೋ ಹಾಕೋ ಧೈರ್ಯ ಮಾಡೀನಿ. ಆ, ದಯವಿಟ್ಟು ಹೈಪ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಳಿ, ಬೇರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ನಿನ್ನೆ ಎಲ್ಲ ತುಂಬ ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿದ್ದು ಎಲ್ರಿಗೂ ಧನ್ಯವಾದ. ನಾನು ನಿನ್ನೆ ಹಾಕಿರೋ ಕಮೆಂಟಿಗೆ ಎಲ್ಲರಿಗೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡೀನಿ. ಇನ್ ಕೇಸ್ ಯಾರಿಗಾರು ಮಾಡಿಲ್ಲ ಅಂದರೆ ಕ್ಷಮೆ ಇರಲಿ. ಖಂಡಿತ ಒಂದೆರಡು ದಿನ ಲೇಟ್ ಆದರೂ ನಾನು ಮಾಡೇ ಮಾಡ್ತೀನಿ. ಧನ್ಯವಾದಗಳು.